ಈ ಒಂದು ಸುಂದರ ಅರ್ಥಪೂರ್ಣ ಸಮಾರಂಭದ ಕಾರ್ಯಕ್ರಮದಲ್ಲಿ ಬಹಳಷ್ಟು ಹೊತ್ತಿಂದ ಉದ್ಘಾಟನೆಗೊಂಡು ಇಷ್ಟರವರೆಗೆ ತಾಳ್ಮೆಯಿಂದ ಕೇಳಿದಂಥ ತಮಗೆಲ್ಲರಿಗೂ ನಾನು ಮೊದಲಾಗಿ ವಂದಿಸಿಕೊಂಡು, ಬಾಳೆಪುಣಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸರ್ವ ಅಭಿವೃದ್ಧಿಯ ಕಾಮಗಾರಿಯ ಉದ್ಘಾಟನಾ ಸಮಾರಂಭ ಹಾಗೆಯೇ ಈ ಗ್ರಾಮದಲ್ಲಿ ಗ್ರಾಮದ ಸರ್ವತೋಮುಖ ಅಭಿವೃದ್ಧಿಗೆ ತನ್ನನ್ನು ತಾನು ತೊಡಗಿಸಿಕೊಂಡಂಥ ಪ್ರತಿಯೊಬ್ಬರಿಗೂ ಕೂಡ ಪಂಚಾಯತಿನ ಸಿಬ್ಬಂದಿಯಿಂದ ಹಿಡಿದು ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರು, ಎಲ್ಲ ನೌಕರರಿಂದ ಪಂಚಾಯತ್ ಎಲ್ಲರನ್ನ ಒಳಗೊಂಡಿಸಿ ಸನ್ಮಾನಗೊಂಡಂತಹ ಎಲ್ಲ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಈ ಗ್ರಾಮದ ಪ್ರಥಮ ಪ್ರಜೆ, ಈ ಕಾರ್ಯಕ್ರಮದ ಯಶಸ್ವಿಯ ರೂವಾರಿಯಾಗಿರ್ತಕ್ಕಂಥ ಸುಕನ್ಯಾ ರೈಗಳೆ, ಈ ಗ್ರಾಮ ಪಂಚಾಯತಿನ ಉಪಾಧ್ಯಕ್ಷರು, ಈ ಕಾರ್ಯಕ್ರಮದ ಬೆನ್ನೆಲುಬು ಆಗಿರ್ತಕ್ಕಂಥ ಬಹಳಷ್ಟು ಬಾರಿ ಐದು ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ನಮ್ಮ ಬಶೀರ್ ಅವರೇ, ಅಕ್ರಮ ಸಕ್ರಮ ಸಮಿತಿಯ ಅಧ್ಯಕ್ಷರು ಹಿರಿಯರು ಆಗಿರ್ತಕ್ಕಂಥ ಚಂದ್ರಹಾಸ್ ಕರ್ಕೇರ್ ಅವರೇ, ನಮ್ಮ ಈ ಕಾರ್ಯಕ್ರಮವನ್ನು ಉದ್ದೀಪನಗೊಳಿಸಿದಂಥ ನಮ್ಮ ಮಂಜು ಭಂಡಾರಿ ಅವರೇ, ಹಾಗೆಯೇ ಇರಾ ಗ್ರಾಮ ಪಂಚಾಯತಿನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ರಜಾಕ್ ಕುಕ್ಕಾಜೆ ಅವರೇ, ಪಜೀರ್ ಗ್ರಾಮ ಪಂಚಾಯತಿನ ಅಧ್ಯಕ್ಷರು ಆಗಿರ್ತಕ್ಕಂಥ ರಫೀಕ್ ರವರೇ, ನಮ್ಮ ಯುವರವರೇ, ಎಲ್ಲ ಗ್ರಾಮ ಪಂಚಾಯತಿನ ಗೌರವಾನ್ವಿತ ಸದಸ್ಯರುಗಳೇ, ಆಶಾ ಕಾರ್ಯಕರ್ತೆಯರೇ, ಅಂಗನವಾಡಿ ಕಾರ್ಯಕರ್ತೆಯರೇ, ಈ ಒಂದು ಕಾರ್ಯಕ್ರಮದ ಅಭಿವೃದ್ಧಿಗೆ ಸಹಕರಿಸಿದಂಥ ಎಲ್ಲ ಗ್ರಾಮ ಪಂಚಾಯತಿನ ಸದಸ್ಯರುಗಳಿಗೂ ಕೂಡ ನಾನು ವಂದಿಸಿಕೊಂಡು, ಮಾನ್ಯ ವಿಧಾನಸಭಾ ಸ್ಪೀಕರ್ ಆಗಿರ್ತಕ್ಕಂಥ ಯು ಟಿ ಖಾದರ್ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಬಹಳಷ್ಟು ಯಶಸ್ವಿ ಕಾರ್ಯಕ್ರಮ ಅಂತೇಳಿ ಹೇಳಿಕೊಂಡು ಇವತ್ತು ನಮಗೆಲ್ಲರಿಗೂ ಕೂಡ ಶುಭ ಹಾರೈಸಿ ತೆರಳಿದರು. ನಿಜವಾಗಿಯೂ ಕೂಡ ಈ ಕಾರ್ಯಕ್ರಮ ಇವತ್ತಿನ ಅರ್ಥಪೂರ್ಣ ಕಾರ್ಯಕ್ರಮ. ನಮ್ಮ ಗ್ರಾಮ ಪಂಚಾಯತಿನ ಸರ್ವ ಅಭಿವೃದ್ಧಿಗೊಂಡಿದೆ. ಗ್ರಾಮ ಬಾಳೆಪುಣಿ ಗ್ರಾಮ ಪಂಚಾಯತಿನ ಇತಿಹಾಸವನ್ನ ನೋಡಿದ್ರೆ ಎಲ್ಲ ಅಧ್ಯಕ್ಷರುಗಳು ಇಷ್ಟರವರೆಗೆ ಆದವರು ಕೂಡ ಈಗಿನ ಸದಸ್ಯರುಗಳು, ಈಗಿನ ಅಧ್ಯಕ್ಷರು, ಉಪಾಧ್ಯಕ್ಷರು, ಈ ಎಲ್ಲ ಅಭಿವೃದ್ಧಿಗಳಿಗೆ ಕೂಡ ಸರ್ವರ ಸಹಕಾರ ಸದಾ ಇದೆ. ಹಾಗಾಗಿ ನಮ್ಮ ಗ್ರಾಮ ಪಂಚಾಯತಿನ ಅಧ್ಯಕ್ಷರಾಗಿ ಸೇವೆ ಮಾಡಿದಂಥ ಎಲ್ಲರಿಗೂ ಕೂಡ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಿಕೊಂಡು, ಈ ಕ್ಷೇತ್ರದ ಸರ್ವ ರೀತಿಯ ಅಭಿವೃದ್ಧಿಯಲ್ಲಿ ಸಹಕರಿಸಿದ ಪ್ರತಿಯೊಬ್ಬರನ್ನು ಕೂಡ ನಾವು ವಂದಿಸಿಕೊಂಡು, ಇವತ್ತು ಗ್ರಾಮದ ಅಭಿವೃದ್ಧಿ ಕಂಡಾಗ ನಿಜವಾಗಿ ಕೂಡ ನಮ್ಮ ಗ್ರಾಮ ಅಭಿವೃದ್ಧಿ ಆಗಿದೆ ಅನ್ನುವುದನ್ನು ಕೂಡ ಈಗಾಗಲೇ ನಮಗೆ ಗೊತ್ತಾಗ್ತಾ ಇದೆ. ಬಹುಶಃ ಶಾಸಕರ ಎಲ್ಲ ಅನುದಾನಗಳಿಂದ ಹಿಡಿದು ಇವತ್ತು ಮೂಲಭೂತ ಸೌಕರ್ಯಗಳು ಕೂಡ ನಮ್ಮ ಗ್ರಾಮದಲ್ಲಿ ರಸ್ತೆ, ನೀರು, ಎಲ್ಲ ಯೋಜನೆಗಳು, ಸ್ವಚ್ಛತಾ ಕಾರ್ಯಕ್ರಮಗಳು, ಹಾಗೆ ಪ್ರತಿಯೊಂದು ಕೂಡ ನಮ್ಮ ಜನರಿಗೆ ಬೇಕಾದಂತಹ ರೀತಿಯಲ್ಲಿ ಇವತ್ತು ಬಾಳೆಪುಣಿ ಗ್ರಾಮ ಪಂಚಾಯತ್ ಜನರೊಂದಿಗೆ ಬೆರೆತುಕೊಂಡು ಇವತ್ತು ಸಹಕರಿಸ್ತಾ ಇದೆ ಅನ್ನುವುದನ್ನು ಕೂಡ ನಾವು ಕಂಡಿದ್ದೇವೆ. ಹಾಗಾಗಿ ಸರ್ವ ರೀತಿಯ ಅಭಿವೃದ್ಧಿಯನ್ನು ಮಾಡಿದಂಥ ಈ ಗ್ರಾಮ ಪಂಚಾಯತಿಗೆ ನಾನು ಶುಭವನ್ನ ಕೋರಿ, ಮುಂದೆ ಕೂಡ ಜನರೊಂದಿಗೆ ಇದ್ದು ಜನರಿಗೋಸ್ಕರ ಇರ್ತಕ್ಕಂಥ ಗ್ರಾಮ ಪಂಚಾಯತ್ ಆಗಿ ಈ ಕಾರ್ಯಕ್ರಮಗಳು ಮುಂದುವರಿಯಲಿ. ಇವತ್ತಿನ ಯಶಸ್ವಿ ಕಾರ್ಯಕ್ರಮಕ್ಕೂ ಕೂಡ ನಾನು ಶುಭವನ್ನ ಕೋರಿ, ಸರ್ಕಾರದ ಕಾರ್ಯಕ್ರಮಗಳು ಇವತ್ತು ಜನರು ಪಂಚಾಯತಿಗೆ ಬರ್ತಾರೆ, ತನ್ನ ಕಷ್ಟದಿಂದ ಗ್ರಾಮ ಪಂಚಾಯತಿಗಳಿಗೆ ಬಂದಾಗ ಅವರನ್ನ ಸ್ಪಂದಿಸುವುದು ನಮ್ಮ ಪಂಚಾಯತಿನ ಸಿಬ್ಬಂದಿಗಳ ಕರ್ತವ್ಯವೂ ಕೂಡ. ಆ ನೆಲೆಯಲ್ಲಿ ಇವತ್ತು ಬಾಳೆಪುಣಿ ಗ್ರಾಮ ಪಂಚಾಯತ್ ಬಹಳಷ್ಟು ಹೆಸರನ್ನ ಪಡೆದಿದೆ. ಯಾರೇ ನಮ್ಮ ಗ್ರಾಮ ಪಂಚಾಯತಿಗೆ ಬಂದರೂ ಕೂಡ ಇವತ್ತು ಬಹಳಷ್ಟು ತಾಳ್ಮೆಯಿಂದ ಯಶಸ್ವಿ ಗ್ರಾಮ ಪಂಚಾಯತಿನ ಸಿಬ್ಬಂದಿಗಳು, ಅಧ್ಯಕ್ಷರು ಈಗ ಪಂಚಾಯತಲ್ಲಿ ಇದ್ದಾರೆ ಅನ್ನೋದೇ ನಮಗೆ ದೊಡ್ಡ ಅಭಿಮಾನ ಅಂತ ನಾನು ಹೇಳಲಿಕ್ಕೆ ಬಯಸಿಕೊಂಡು, ಈ ಗ್ರಾಮದ ಸರ್ವತೋಮುಖ ಅಭಿವೃದ್ಧಿಯಲ್ಲಿ ಕಾರ್ಯನಿರ್ವಹಿಸುವವರು ಇನ್ನೊಂದು ಅಂಗನವಾಡಿ ಕಾರ್ಯಕರ್ತೆಯರು ಮತ್ತೆ ಆಶಾ ಕಾರ್ಯಕರ್ತೆಯರು. ಇವರು ಕೂಡ ಎಲ್ಲ ಸರ್ವತೋಮುಖ ಗ್ರಾಮದ ಅಭಿವೃದ್ಧಿಗೆ ತನ್ನನ್ನು ತಾನು ತೊಡಗಿಸಿಕೊಂಡು ಇವತ್ತು ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳನ್ನ ಜನರಿಗೆ ತಲುಪಿಸುವಲ್ಲಿ ಕೂಡ ಬಹಳಷ್ಟು ಯಶಸ್ವಿಯಾಗಿದ್ದಾರೆ ಅನ್ನುವುದನ್ನು ಕೂಡ ಈಗಾಗಲೇ ಗೊತ್ತಾಗಿದೆ. ಬಹುಶಃ ಇವತ್ತು ಬಾಳೆಪುಣಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಾನು ಕೇಳಿದಂತೆ ಎರಡು ಸಾವಿರ ಜನರಿಗೆ ಇವತ್ತು ಗೃಹಲಕ್ಷ್ಮಿ ಯೋಜನೆಗಳು ಬರ್ತಾ ಇದೆ ಅನ್ನೋದು ದೊಡ್ಡ ಸಂತೋಷವಾದಂತಹ ಸಂದರ್ಭ ಅಂತ ಕೂಡ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗಾಗಿ ಪಂಚ ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಂತಹ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸಿಕೊಂಡು, ನಿಜಕ್ಕೂ ಕೂಡ ಜನರು ಆ ತಮಗೆ ಯಾರಿಗೆ ಆ ಯೋಜನೆಗಳು ಬರುವುದಿಲ್ಲ ಅದನ್ನ ಖಂಡಿತವಾಗಿ ಕೂಡ ಇನ್ನೊಬ್ಬರಿಗೆ ತಿಳಿಯಪಡಿಸುವ ಮುಖಾಂತರ ಸರ್ಕಾರದ ಯೋಜನೆಗಳು ಫಲಪ್ರದ ಆಗಲಿ, ಆಶಾದಾಯಕವಾಗಲಿ ಅಂತ ಹೇಳಿಕೊಂಡು ನಾವೆಲ್ಲರೂ ಕೂಡ ಇವತ್ತು ಎಲ್ಲರಿಗೂ ಕೂಡ ಸನ್ಮಾನ ಆಗಿದೆ. ಬಹುಶಃ ತಮ್ಮೆಲ್ಲರ ಸೇವೆಗೆ ಸಿಕ್ಕಿದಂತಹ ಸನ್ಮಾನ. ನಾನು ಕೂಡ ವೈಯಕ್ತಿಕವಾಗಿ ಹೇಳುವುದಿದ್ರೆ ಈ ಭಾಗದಿಂದಲೇ ನನಗೆ ರಾಜಕೀಯವಾಗಿ ಆಶೀರ್ವಾದವನ್ನ ಕೊಟ್ಟವರು ನನ್ನ ಎಲ್ಲ ಊರಿನವರು. ನಿಮ್ಗೆಲ್ಲರಿಗೂ ಕೂಡ ನಾನು ವಂದಿಸಿಕೊಂಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ತಾಲೂಕ್ ಪಂಚಾಯತ್ ಸದಸ್ಯೆಯಾಗಿ, ಮೂರು ಬಾರಿ ಜಿಲ್ಲಾ ಪಂಚಾಯತ್ ಸದಸ್ಯೆಯಾಗಿ, ಜಿಲ್ಲಾ ಪಂಚಾಯತ್ ಅಧ್ಯಕ್ಷೆಯಾಗಿ ದೇವರ ಆಶೀರ್ವಾದದಿಂದ, ತಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ಸರ್ಕಾರದ ಮಟ್ಟದಿಂದ ಈ ಸ್ಥಾನವೂ ಕೂಡ ಲಭಿಸಿದೆ. ಇದಕ್ಕೆ ನನ್ನ ದೇವರ ಆಶೀರ್ವಾದ, ನನ್ನ ಊರಿನ ಎಲ್ಲ ಹಿರಿಯರ ಕಿರಿಯರ ನಿಮ್ಮೆಲ್ಲರ ಪ್ರೋತ್ಸಾಹ ಆಶೀರ್ವಾದದಿಂದ ನಮಗೆ ಈ ಅವಕಾಶಗಳು ಸಿಕ್ಕಿದೆ ಅನ್ನೋದನ್ನು ಕೂಡ ನಾನು ವಂದಿಸಿಕೊಂಡು ಈಗಾಗಲೇ ಪಂಚಾಯತ್ ಅಧ್ಯಕ್ಷರಿಗೆ ಕೂಡ ಹೇಳಿದ್ದೇನೆ, ನನ್ನ ನಿಗಮದಿಂದ ಏನಾದರೂ ಸಹಕಾರಗಳು ಖಂಡಿತ ಸಿಗುವುದಿದ್ರೆ ಬಾಳೆಪುಣಿ ಗ್ರಾಮ ಪಂಚಾಯತಲ್ಲಿ ಗೇರು ಅಭಿವೃದ್ಧಿ ನಡೆಸುವ ನಮ್ಮ ಕೃಷಿಕರು ಮುಂದೆ ಬಂದರೆ ಅವರಿಗೆ ಉಚಿತವಾಗಿ ಗಿಡ ವಿತರಣೆಯ ಕಾರ್ಯಕ್ರಮಗಳನ್ನು ಕೂಡ ನಾನು ಖಂಡಿತವಾಗಿ ಕೂಡ ಪಂಚಾಯತ್ ಮಟ್ಟದಲ್ಲಿ ನಿಮಗೆ ಬೇಕಾದಷ್ಟು ಗಿಡಗಳನ್ನು ನಿಗಮದಿಂದ ಕೊಡುವಂತಹ ಕೆಲಸ ಕಾರ್ಯಗಳನ್ನು ಕೂಡ ಮಾಡಿಸ್ತೇವೆ ಎನ್ನುವಂತಹ ಮಾತನ್ನು ಕೂಡ ಈಗಾಗಲೇ ಅಧ್ಯಕ್ಷರು ಉಪಾಧ್ಯಕ್ಷರುಗಳೇ ತಿಳಿಸಿದ್ದೇನೆ. ಖಂಡಿತವಾಗಿಯೂ ಕೂಡ ಮುಂದಿನ ದಿನಗಳು ಕೂಡ ನಿಮ್ಮೆಲ್ಲರ ಆಶೀರ್ವಾದ, ಶುಭ ಹಾರೈಕೆ ನಮ್ಮ ಮೇಲಿರಲಿ. ಈ ಗ್ರಾಮ ಪಂಚಾಯತ್ ರಾಜ್ಯದಲ್ಲೇ ಗಾಂಧಿ ಗ್ರಾಮ ಪುರಸ್ಕೃತ, ಇವತ್ತು ದೇಶದಲ್ಲೇ ಪ್ರಪ್ರಥಮ ಗ್ರಾಮ ಪಂಚಾಯತ್ ಆಗಿ ನಮ್ಮ ಗ್ರಾಮ ಪಂಚಾಯತ್ ದೇವರ ಆಶೀರ್ವಾದದಿಂದ ಮೂಡಿ ಬರಲಿ ಅಂತ ನಾನು ಶುಭವನ್ನು ಹಾರೈಸಿ, ಅವಕಾಶಕ್ಕಾಗಿ ವಂದಿಸಿ ನನ್ನ ಮಾತನ್ನು ಕೊನೆಗೊಳಿಸ್ತೇನೆ. ಜೈ ಭಾರತ್, ಜೈ.